ಈ ಗೃಹಜ್ಯೋತಿ ಒಂದು ಭಾಗ್ಯ. ಗೃಹಜ್ಯೋತಿ ಭಾಗ್ಯದಲ್ಲಿ ಕರೆಂಟ್ ಬಿಲ್ ಇನ್ನೂರು ಯೂನಿಟ್ ಕರೆಂಟ್ ಬಿಲ್ ಒಂದು ಬಡವರಿಗೆ ಫ್ರೀಯಾಗಿ ಕೊಡೋದ್ರಿಂದ ಈಗ ತುಂಬ ಮೊದಲು ತುಂಬ ಕಷ್ಟ ಇತ್ತು. ಅದೇ ಈಗ ಮುನ್ನೂರು ಐನೂರು ಎಷ್ಟು ಅಮೌಂಟ್ ಬರುತ್ತೆ, ಅದರಲ್ಲಿ ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸ್ಕೊಳ್ಳಲು ತುಂಬ ಉಪಕಾರ ಇದೆ. ಅದರಿಂದ ವಿದ್ಯಾಭ್ಯಾಸಕ್ಕೆ ಅಂತಲ್ಲ, ಬೇರೆ ಸಾಮಗ್ರಿಗಳಿಗೆ ಕೆಲವೊಂದು ವ್ಯವಸ್ಥೆಗಳಿಗೆ ಉಪಯೋಗಿಸಿಕೊಳ್ಳಲು ತುಂಬ ಉಪಯೋಗ. ಇದರಿಂದ ಸರ್ಕಾರದಿಂದ ತುಂಬ ಲಾಭ ಆಗಿದೆ. ಇದರಿಂದ ಬಡವರಿಗಂತೂ ತುಂಬ ಉಪಕಾರ ಆಗಿದೆ.
ಬಸ್ ಉಚಿತ ಪ್ರಯಾಣ ಮಾಡಿರುವ ಸಿದ್ದರಾಮಯ್ಯದ ಸಿದ್ದ ಸಿದ್ದರಾಮಯ್ಯನವರು ತುಂಬ ಅನುಕೂಲವಾದ ಬಸ್ಸು ಪ್ರಯಾಣದಿಂದ ಉಚಿತವಾಗಿ ಮಹಿಳೆಯರಿಗೆ ಮಾಡಿಕೊಟ್ಟಿರುವುದರಿಂದ ತುಂಬ ಜನಗಳಿಗೆ ಉಚಿತವಾಗಿ ಪ್ರಯಾಣಿಸಲು ಅನುಕೂಲಕರವಾಗಿದೆ. ಮತ್ತು ಎಷ್ಟೋ ಜನ ವೃದ್ಧರಿಗೆ ಬಸ್ ಪ್ರಯಾಣದಿಂದ ಹಣ ಇಲ್ಲದವರಿಗೂ ಸಮೇತ ಸಮೇತ ಅವ್ರಿಗೂ ಸಮೇತ ಉಚಿತವಾಗಿ ಪ್ರಯಾಣಿಸಲು ಅನುಕೂಲಕರವಾಗಿದೆ. ಆಸ್ಪತ್ರೆಗಳಿಗೆ ಉಚಿತವಾಗಿ ಪ್ರಯಾಣಿಸಲು ಅನುಕೂಲಕರವಾಗಿದೆ.
ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಾ ಇರೋದ್ರಿಂದ ಪ್ರತಿ ಮಹಿಳೆಗೆ ತುಂಬ ಅನುಕೂಲವಾಗಿದೆ. ಬಡವರಿಂದ ಒಂದು ಹೊತ್ತು ಊಟ ಇಲ್ದಿದ್ದವ್ರಿಗೂ ತುಂಬ ಎಲ್ಪ್ ಆಗಿದೆ.
Congress ಸರ್ಕಾರದ ಅನ್ನಭಾಗ್ಯ ಯೋಜನೆಯ ಮಹತ್ವದ ನಿರ್ಧಾರ ತಗೊಂಡಿದ್ದು ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳು. ಮೊದಲನೇ ಯಾಕಪ್ಪ ಹೇಳ್ತೀನಿ ಅಂತ ಹೇಳಿದ್ರೆ, ಹತ್ತು ಕೆ ಜಿ ಅಕ್ಕಿಯಿಂದ ಸುಮಾರು ವೃದ್ಧರು, ಆ, ಅತ್ತೆ ಸೊಸೆಯಂದರು ಅತ್ ಸೊಸೆಯಂದರು ಮಕ್ಕಳು ದೂರ ಹಾಕಿದ್ರು ಹತ್ತು ಕೆ ಜಿ ಅಕ್ಕಿಯಲ್ಲಿ ವಯಸ್ಸಾಗಿರುವಂಥ ಸೀನಿಯರ್ ಸಿಟಿಜನ್ಸು ಜೀವನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ.